ಬಂಧುಗಳೇ, ಜೀವಮಾನದಲ್ಲಿ ಈ ವಿಧಾನದಲ್ಲಿ ಇಂತಹ ಮಟಿಗಿಯನ್ನ ಮಾಡಿರೋಕೆ ಸಾಧ್ಯನೇ ಇಲ್ಲ. ಟ್ರೈ ಮಾಡಿ ಒಂದು ಸಾರಿ. ತುಂಬ ರುಚಿಯಾಗಿರುವಂಥ, ಆರೋಗ್ಯಕರವಾಗಿರುವಂಥ ಹೆಲ್ತಿ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಯಾವ ರೀತಿ ಮಾಡೋದು, ಏನೇನೆಲ್ಲ ಸಾಮಗ್ರಿ ಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ಪಿನ್ ಟು ಪಿನ್ನಾಗಿ ಸವಿಸ್ತಾರವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಬನ್ನಿ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್, ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇಷ್ಟ ಆದರೆ ಬಂಧು ಸರ್ಕಲ್ಗೆ ಶೇರ್ ಮಾಡಿ. ಮೊದಲಿಗೆ ಗ್ಯಾಸ್ ಹಚ್ಚಿ ಹಂಚನ್ನು ಇಟ್ಬಿಟ್ಟು ಅದರಲ್ಲಿ ಒಂದು ಸ್ವಲ್ಪ ಶೇಂಗಾ, ಒಂದು ಅರ್ಧ ಕಪ್ಪಿನಷ್ಟು ಶೇಂಗಾ ಫ್ರೈ ಮಾಡಿಕೊಂಡು ನಂತರ ಅದರಲ್ಲಿ ಒಂದು ಚಮಚದಷ್ಟು ಧನಿಯಾ, ಒಂದು ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಲೋ ಫ್ಲೇಮ್ನಲ್ಲೇ ಹೊಂಬಣ್ಣ ಬರೋಗೆ ಫ್ರೈ ಮಾಡಿಕೊಂಡು ಎರಡು ಗಡ್ಡೆ ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದ ಒಂದಿಷ್ಟು ಸಿಪ್ಪೆ ಇದ್ದಿದ್ದು ಇದೇ ಬಂಧುಗಳೇ. ಜವಾರಿ ಇರೋದ್ರಿಂದ ಸರಿಯಾಗಿ ನೀಟಾಗಿ ಬರಲ್ಲ, ಹಾಗಾಗಿ ಸ್ವಲ್ಪ ಹಾಗೆ ಸ್ವಲ್ಪ ಹೀಗೆ ಇದೆ. ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ನೋಡಿ ಇದನ್ನು ಕಂಪ್ಲೀಟಾಗಿ ಕೂಲ್ ಆಗಲಿಕ್ಕೆ ಬಿಡೋಣ. ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಟ್ಟೆ. ಈಗ ಅದೇ ಹಂಚಿನಲ್ಲಿ ಬ್ಯಾಡ್ಗೆ ಮೆಣಸಿನ್ಕಾಯಿನ ಒಂದಿಷ್ಟು ನಿಮ್ಮ ಖಾರಕ್ಕೆ ಎಷ್ಟು ಬೇಕಷ್ಟು ನೋಡಿಕೊಂಡು ನೀವು ಇದನ್ನು ಫ್ರೈ ಮಾಡ್ಕೋಬೇಕು ಬಂಧುಗಳೇ. ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಇದನ್ನು ಹುರ್ಕೊಂಡು ಇದು ಕೂಡ ಕಂಪ್ಲೀಟಾಗಿ ತಣ್ಣಗಾಗಬೇಕು. ಈಗ ಇದನ್ನು ಕಂಪ್ಲೀಟಾಗಿ ತಣ್ಣಗಾಗಿರುವಂಥ ಈ ಶೇಂಗಾ ಎಲ್ಲನ ಮಿಕ್ಸಿ ಜಾರ್ಲಿ ಹಾಕ್ಕೊಂಡು ತರಿ ತರಿಯಾಗಿ ಪೌಡ್ರ್ ಮಾಡಿಕೊಂಡು ಬರೋಣ. ಈಗ ನಾವು ರಿವರ್ಸ್ ಪಲ್ಸಲ್ಲಿ ಮಾಡಿದರೆ ಈ ಥರ ತರಿ ತರಿಯಾಗಿರುತ್ತೆ. ನಮಗೆ ನಡಮಧ್ಯ ನಡಮಧ್ಯ ಶೇಂಗಾ ಶೇಂಗಾ ಅನ್ನೋದು ಸಿಗಬೇಕು ಬಂಧುಗಳೇ. ಈಗ ಇದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ಈಗ ಅದೇ ಜಾರ್ನಲ್ಲಿ ಮೆಣಸಿನ್ಕಾಯನ್ನು ಕೂಡ ಪೌಡರ್ ಮಾಡಿಕೊಂಡು ಬರ್ತೀನಿ ಬಂಧುಗಳೇ. ಈಗ ಇದರಲ್ಲಿ ಒಂದೆರಡು ಗಡ್ಡೆ ಬೆಳ್ಳುಳ್ಳಿ, ಒಂದೆರಡು ಚಮಚದಷ್ಟು ಕಲ್ಲುಪ್ಪು, ಒಂದು ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಂಡು ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿರಿ, ಇದನ್ನು ಪೌಡ್ರ್ ಮಾಡ್ಕೊಂಡು ಆಯ್ತು. ನಾವು ಇದನ್ನು ಕೂಡ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ ಬಂಧುಗಳೇ. ಎಷ್ಟು ನುಣ್ಣಗಾಗತ್ತೆ ಅಷ್ಟು ನುಣ್ಣಗೆ ಮಾಡ್ಕೊಳ್ರಿ. ಇದು ನೋಡ್ರಿ ಜೋಳದ ಹಿಟ್ಟು, ಒಂದು ಮೂರು ರೊಟ್ಟಿ ಆಗುವಷ್ಟು ನಾ ಇಲ್ಲಿ ಜೋಳದ ಹಿಟ್ಟನ್ನು ಹಾಕ್ಕೊಂಡಿನಿ ಬಂಧುಗಳೇ. ಅದರಲ್ಲಿ ನೋಡ್ರಿ ಮಿಕ್ಸಿ ಜಾರಿಗೆ ಹತ್ತಿರುತ್ತಲ್ವ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಾಕೋತಾ ಇದ್ದೀನಿ. ಇದಕ್ಕೆ ಜಿಗುಟನ್ನು ಹಾಕೋತಾ ಇಲ್ಲ.
ನಿಮಗೆ ಬೇಕಂದ್ರೆ ಹಾಕೋಬೋದು. ಒಂದು ಚಿಟಿಕೆಯಷ್ಟು ಅರಿಶಿಣ, ಒಂದು ಅರ್ಧ ಸ್ಪೂನಷ್ಟು ಓಂಕಾಳು. ಈ ನಮಗೆ ಅಜ್ವಾನ ಹಾಕೋದ್ರಿಂದ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ ಬಂಧುಗಳೇ. ನಮ್ಮ ಮುಟ್ಗಿ ಘಮ್ ಅಂತ ಇರುತ್ತೆ, ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ. ಇದನ್ನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು, ಯಾಕಂದ್ರೆ ನಾವು ಎಲ್ಲ ಮಸಾಲೆಯಲ್ಲೂ ಕೂಡ ಉಪ್ಪು ಹಾಕಿದ್ದೀವಿ, ಹಾಗಾಗಿ ನೋಡಿಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ನಾವು ಇದನ್ನು ಮೊದಲಿಗೆ ಹಾಗೇ ಕಲಸ್ಕೋಬೇಕು. ಜಿಗುಟು ಹಾಕೋ ಅವಶ್ಯಕತೆ ಇಲ್ಲ. ನಿಮಗೇನಾದರೂ ಜಿಗುಟು ಬೇಕು ಅಂದರೆ ನೀವು ಹಾಕೋಬೋದು, ಏನು ತೊಂದರೆ ಏನಿಲ್ಲ. ಈಗ ಸ್ವಲ್ಪ ಸ್ವಲ್ಪನ ನೀರು ಹಾಕ್ಕೊಂಡು ನೀಟಾಗಿ ನಾವು ಇದನ್ನು ಚಲೋತ್ನಂಗೆ ನಾದಿ ನಾದಿ ಕಲಸ್ಕೋಬೇಕು ಬಂಧುಗಳೇ. ಒಂದೇ ಸಲ ಹಾಕಲಿಕ್ಕೆ ಹೋಗಬೇಡ್ರಿ ನೀರನ್ನು, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ಚೆಂದಾಗಿ ಹಿಂಗೆ ನಾದ್ಕೋಬೇಕ್ರಿ. ನಮ್ಮ ಜೋಳ ಚೆನ್ನಾಗಿ ಜಿಗುಟಿರೋದ್ರಿಂದ ನಾನು ಜಿಗುಟನ್ನು ಹಾಕ್ಕೊಂಡಿಲ್ಲ ಬಂಧುಗಳೇ. ಈಗ ಚೆನ್ನಾಗಿ ನೋಡ್ರಿ, ಇದು ನಾದ್ಕೊಂಡು ಆಯ್ತು ನಮ್ಮದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ಈಗ ಇದ್ರಾಗ ನೋಡ್ರಿ, ನಾನು ಮೂರು ಭಾಗ ಮಾಡ್ಕೋತೀನಿ ಬಂಧುಗಳೇ. ಈಗ ಇದ್ರಾಗ ಒಂದು ಭಾಗ ತಗೊಂಡು ಮಿಕ್ಕಿದ್ದನ್ನು ಹಂಗೆ ಇಟ್ಟೆ ನಾನು. ಇದ್ರೊಳಗೆ ನೋಡ್ರಿ ಎರಡು ಭಾಗ ಮಾಡ್ಕೋತೀನಿ. ಎರಡು ಭಾಗ ಮಾಡಿಕೊಂಡು ಸ್ವಲ್ಪ ಅಂಗೈಯಿಂದ ಅಗಲ ಮಾಡ್ಕೊಳ್ರಿ, ಒಂದು ಪೂರಿ ಅಷ್ಟು ಅಗಲ ಮಾಡ್ಕೊಳ್ರಿ. ಇದ್ರ ಮ್ಯಾಗ ನೋಡ್ರಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಸಣ್ಣಗನ ಕಟ್ ಮಾಡ್ಕೋಬೇಕು ನಾವು. ಆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿಯನ್ನು ಅದ್ರ ತುಂಬ ಹಾಕ್ರಿ. ಹಾಕಿ ಸ್ವಲ್ಪ ಪ್ರೆಸ್ ಮಾಡಿರಿ. ಈಗ ಇನ್ನೊಂದು ಐತಲ್ಲ ಬಂಧುಗಳೇ ಪೋರ್ಷನ್, ಅದ್ರ ಮೇಲೆ ಇಟ್ಟು ಪ್ಯಾಚ್ ಮಾಡಿರಿ. ಇವಾಗ ಎಲ್ಲ ನಾವು ಹಿಂಗೆ ಒತ್ತಕೊಂತ ಬರ್ರಿ. ನೋಡ್ರಿ, ಹಿಂಗೆ ಒತ್ತಕೊಂತ ಬಂದ್ರೆ ಏನಾಗತ್ತೆ ರೀ, ಪ್ಯಾಚಪ್ ಆಗಿಬಿಡ್ತದ. ಈಗ ಕೆಳಗಿರುವಂಥ ಈರುಳ್ಳಿ ಎಲ್ಲ ತೆಗೆದು ಬಿಡ್ರಿ. ಈಗ ಮ್ಯಾಲೆ ಕೆಳಗೆ ಸ್ವಲ್ಪ ಒಣ ಹಿಟ್ಟು, ಜೋಳದ ಹಿಟ್ಟನ್ನು ಹಾಕ್ಕೊಂಡು ಇದನ್ನು ನೋಡ್ರಿ ಸ್ವಲ್ಪ ಪ್ರೆಸ್ ಮಾಡಿರಿ ಹಿಂಗೆ ಅಂಗೈಯಿಂದ. ಸ್ವಲ್ಪ ಪ್ರೆಸ್ ಮಾಡಿ ಮ್ಯಾಲೆ ಒಂದು ಸ್ವಲ್ಪ ಹಿಟ್ಟು ಹಾಕಿ ಚಲೋ ಹೊತ್ನಂಗೆ ಇದನ್ನು ಲಟ್ಟುಣಿಗೆಯಿಂದ ನೀಟಾಗಿ ಲಟ್ಟಿಸ್ರಿ. ಏನು ಕಷ್ಟ ಆಗಂಗಿಲ್ಲ ರೀ, ಆರಾಮಾಗಿ ನಾವು ಲಟ್ಟಿಸ್ಬೋದು. ಒಳಗಡೆಗೆ ಈರುಳ್ಳಿ ಇದೆ, ಹೆಂಗೆ ಲಟ್ಸಾಕೆ ಬರ್ತೈತಿ ಅಂತ ನೀವು ಆಶ್ಚರ್ಯ ಆಗ್ತಿರ್ಬೋದು. ಇವಾಗ ನಾನು ಲಟ್ಸಾಕತ್ತೀನಿ ನೋಡ್ರಿ. ಈ ನಮ್ಮ ಮುಟ್ಗಿಗಂದ್ರೆ ಸ್ವಲ್ಪ ದಪ್ಪನೇ ಇರಬೇಕು ಬಂಧುಗಳೇ, ತೆಳ್ಳಗೆ ಲಟ್ಟಿಸ್ಕೊಳಕ್ಕೆ ಹೋಗಬೇಡ್ರಿ. ನಿಮಗೆ ತೆಳ್ಳಗೆ ಬೇಕಂದ್ರೂ ತೆಳ್ಳಗೆ ಬರುತ್ತೆ ಬಂಧುಗಳೇ, ಆದ್ರೆ ನಮ್ಮ ಮುಟ್ಗಿಗೆ ಸ್ವಲ್ಪ ದಪ್ಪನೇ ಇರಬೇಕು ಹಿಟ್ಟು. ಈ ರೊಟ್ಟಿ ರೊಟ್ಟಿ ಐತಲ್ಲ ಬಂಧುಗಳೇ, ಮುಟ್ಗಿಗೆ ನಮ್ಗೆ ಇಷ್ಟು ದಪ್ಪ ಇರ್ಬೇಕು, ಹಾಗಾಗಿ ಸ್ವಲ್ಪ ದಪ್ಪನೇ ಲಟ್ಟಿಸ್ಕೊಂಡಿದ್ದೀನಿ. ಇದನ್ನ ಇವಾಗ ಒಂದು ಪ್ಲೇಟಿಗೆ ತಕ್ಕೊಂಡೆ.
ಈಗ ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ನೋಡ್ರಿ. ಸೇಮ್ ಹಾಗೇನೆ ಎರಡು ಭಾಗ ಮಾಡಿಕೊಂಡು ಎರಡು ಪೂರಿ ಎರಡು ಸೈಜ್ ನಾವು ತಿಕ್ಕೊಂಬಿಡೋಣ. ಅದ್ರ ಮೇಲೆ ನೋಡ್ರಿ ಈರುಳ್ಳಿಯನ್ನು ಇಟ್ಟು ಇದ್ರ ಮೇಲೆ ಇದೊಂದು ಪೀಸ್ ಅದ್ರ ಮೇಲೆ ಇಟ್ಟು ನೀವು ಪ್ಯಾಚ್ ಮಾಡಿಬಿಡ್ರಿ. ನೋಡ್ರಿ ಆರಾಮಾಗಿ ನಾವು ಹಿಂಗೆ ಜಾಯಿಂಟ್ ಮಾಡಿಬಿಡ್ಬೋದು. ಏನು ಕಷ್ಟ ಆಗಲ್ಲ ಬಂದರೆ ನೀಟಾಗಿ ಕೂತ್ಕೊಳ್ಳುತ್ತೆ. ಇದ್ರ ಮೇಲೆ ಕೆಳಗೆ ಸ್ವಲ್ಪ ಒಣ ಹಿಟ್ಟನ್ನು ಉದುರಿಸ್ಕೊಂಡು ನೋಡ್ರಿ ಎಷ್ಟು ನೀಟಾಗಿ ನಾವು ಒತ್ಕೋಬೋದು. ಏನೇನು ಕಷ್ಟ ಆಗಲ್ಲ ಬಂಧುಗಳೇ, ಆರಾಮಾಗಿ ಒತ್ಕೋಬೋದು. ನೋಡ್ರಿ ಇವಾಗ ನಾವು ಎರಡನ್ನು ರೆಡಿ ಮಾಡ್ಕೊಂಡಾಯ್ತು. ಇದನ್ನ ಇವಾಗ ಆ ಪ್ಲೇಟಿಗೆ ನಾನು ತೆಗೆದು ಹಾಕೋತೀನಿ ಬಂಧುಗಳೇ. ಬೇರೆ ಪ್ಲೇಟಿಗೆ ಹಾಕೋತಾ ಇದ್ದೀನಿ. ಇದನ್ನ ನೋಡ್ರಿ ಕೈಯಿಂದ ಕೂಡ ನಾವು ಬಡಿಬಹುದು. ನಿಮಗೆ ಲಟ್ಸೋದು ಬೇಡ ಅಂದರೆ ನಾವು ಕೈಯಿಂದ ರೊಟ್ಟಿ ಬಡ್ದಂಗೆ ಕೂಡ ನಾವು ಇದನ್ನು ಬಡಿಬಹುದು ಬಂಧುಗಳೇ. ಈಗೆಲ್ಲಾನು ರೆಡಿ ಮಾಡ್ಕೊಂಡಾಯಿತು. ಇವಾಗ ಗ್ಯಾಸನ್ನು ಹಚ್ಚಿ ಹಂಚನ್ನು ಇಟ್ಟಿದ್ದೆ. ಹಂಚ ಆಲ್ರೆಡಿ ಬಿಸಿಯಾಗಿದೆ. ಅದರಲ್ಲಿ ನೋಡ್ರಿ ರೊಟ್ಟಿಯನ್ನು ಹಾಕಿದೆ ನಾನು. ಹಾಕ್ಕೊಂಡು ಸ್ವಲ್ಪ ಒಣ ಬಟ್ಟೆಯನ್ನು ನೀರಿನಲ್ಲಿ ಅದ್ದಿ ಮೇಲೆ ಹಿಂಗೆ ಸ್ವಲ್ಪ ನಾವು ಲೈಟಾಗಿ ಅದ್ದುಕೋಬೇಕು ಬಂಧುಗಳೇ. ಈಗ ಅದ್ರ ಮೇಲೆಲ್ಲ ಹಿಂಗೆ ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಿರಿ. ಈಗ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ತಿರುಗಿಸ್ಕೊಂತ ಚಲೋತ್ನಾಗ ನಾವು ಫ್ರೈ ಮಾಡ್ಕೋಬೇಕ್ರಿ. ಸ್ವಲ್ಪ ರೊಟ್ಟಿ ದಪ್ಪಗಿರೋದ್ರಿಂದ ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕು. ಚಲೋ ಹೊತ್ನ್ಯಾಗ ಸುಡ್ಬೇಕ್ರಿ. ನೋಡಿರಿ ಹೊಳ್ಳಿ ಸಾಕಿದೆ ರೀ. ಹೊಳ್ಳಿ ಸಾಕಿ ಕೂಡ ನೀಟಾಗಿ ನಾವು ಇದನ್ನು ಸುಡ್ಬೇಕ್ರಿ. ಮ್ಯಾಲೆ ಸ್ವಲ್ಪ ಏನಾದರೂ ಹಿಟ್ಟು ಹಿಟ್ಟು ಅನ್ನಿಸ್ತು ನಿಮ್ಗಂತಂದ್ರೆ ಒದ್ದಿ ಬಟ್ಟೆಯಿಂದ ಹಿಂಗೆ ಸ್ವಲ್ಪ ಹಿಂಗೆ ತಟ್ಟಿ ಬಿಡ್ರಿ. ಅದಕ್ಕೆ ಏನಾದರೂ ಹಿಟ್ಟಿದ್ರೆ ಅದಕ್ಕೆ ಹತ್ಕೊಂಡ್ಬಿಡ್ತೈತ್ರಿ. ಅದು ಹಿಟ್ಟಿತ್ತು ಮೇಲೆ ಕೂಡ ಹಿಟ್ಟು ನಿಮಗೆ ಜಾಸ್ತಿ ಕಾಣ್ತಿತ್ತು ಅಂದ್ರೆ ಬಂಧುಗಳೇ, ಇಲ್ಲ ಅಂದರೆ ಏನು ಅವಶ್ಯಕತೆ ಇಲ್ಲ. ಈಗ ಎರಡೂ ಕಡೆ ನೋಡ್ರಿ ನಾವು ಚಲೋತ್ನಂಗೆ ಇದನ್ನು ಒತ್ತಿ ಒತ್ತಿ ಸುಡ್ಬೇಕ್ರೆ. ಕೈ ಸುಡ್ತಿರ್ತೈತ್ರಿ. ಹಾಗಾಗಿ ಒಂದು ಬಟ್ಟೆ ತಗೋರಿ. ಬಟ್ಟೆ ತೊಗೊಂಡು ಚಲೋತ್ನಂಗೆ ಒತ್ತಿರಿ. ನೀಟಾಗಿರುವ ಬಟ್ಟೆ ತೊಗೊಳ್ರಿ. ನೀಟಾಗಿರುವ ಬಟ್ಟೆ ತೊಗೊಂಡು ಚಲೋತ್ನಂಗೆ ಹಿಂಗೆ ದಂಡಿ ದಂಡಿ ಎಲ್ಲ ಒತ್ತುಕೊಂತ ಒತ್ತುಕೊಂತ ನೀಟಾಗಿ ನಾವು ಇದನ್ನು ಸುಟ್ಕೋಬೇಕ್ರಿ. ನೋಡ್ರಿ ಎರಡೂ ಕಡೆ ಚಲೋತ್ನಂಗೆ ಹಿಂಗೆ ನಾವು ಸುಡ್ಬೇಕ್ರಿ. ಎರಡೂ ಕಡೆ ಸ್ವಲ್ಪ ಕೆಂಪಗಾಗ್ಲ್ರಿ ರೊಟ್ಟಿ, ಅಂದ್ರೆ ಒಳಗೆ ಚಲೋತ್ನಂಗೆ ಬೇಯ್ತೈತ್ರಿ. ನಮ್ಮ ಈರುಳ್ಳಿ ಕೂಡ ಅದಾವ್ರಿ ಅದ್ರೊಳಗೆ. ನೋಡ್ರಿ ಎರಡೂ ಕಡೆ ಚಲೋತ್ನಂಗೆ ಇದು ಸುಟ್ಕೊಂಡು ಆಯ್ತು ರೀ. ಈಗ ಇದನ್ನು ಪುಟ್ಟಿ ಒಳಗೆ ಒಂದು ಬಟ್ಟೆ ಹಾಕಿನ್ರ ಕೆಳಗೆ ಅದ್ರ ಮೇಲೆ ಹಾಕಿದೆ ರೀ. ಅಂದ್ರೆ ಹಸಿ ಹಸಿ ಆಗಬಾರ್ದಂತ ನಾ ಈಗ ಮೂರು ಒಂದೇ ಸಲ ಮಾಡಿ ಒಂದೇ ಸಲ ನಾನು ಮಾಡ್ಕೋತೀನಿ ರೀ. ಇಬ್ರು ಇದ್ರೆ ಅಂತಂದ್ರೆ ಒಂದು ಮಾಡಿ ಇದನ್ನು ರೋಡ್ ಕೊಡೋರೊಳಗನ ಅವರು ರೆಡಿ ಮಾಡ್ತಾರೆ ರೀ ಅಲ್ಲಿ. ಈಗ ನಾವು ಒಬ್ಬರೇ ಮಾಡ್ತಿರೋದ್ರಿಂದ ಈ ಮೂರು ರೊಟ್ಟಿಯನ್ನು ಒಂದೇ ಸಲ ಮಾಡಿಕೊಂಡು ನಾ ಒಂದೇ ಸಲ ಮುಟ್ಗಿನ ರೆಡಿ ಮಾಡ್ತೇನೆ ರೀ. ಈಗ ನೋಡಿರಿ ನೀರು ಹಚ್ಚಿದ್ದಾರೆ, ಅದಕ್ಕೆ ನೀರು ಹಚ್ಚಿ ಹಿಂಗೆ ತಿರುಗಿಸ್ಕೊಂತ ತಿರುಗಿಸ್ಕೊಂತ ಚಲೋ ಹೊತ್ನ್ಯಾಗ ಇದನ್ನು ಕೂಡ ಹಂಗೆ ನಾವು ಫ್ರೈ ಮಾಡ್ಕೊಳ್ಳೋಣ್ರಿ.
ಮೂರು ರೊಟ್ಟಿನ ಇದೇ ರೀತಿಯಾಗಿ ನಾನು ಫ್ರೈ ಮಾಡ್ಕೊಂಡೀನಿ ರೀ, ಸುಟ್ಕೊಂಡೀನಿ ರೀ. ಫ್ರೈ ಅಂದ್ರೆ ನೋಡಿರಿ ಚಲೋ ಹೊತ್ನ್ಯಾಗ ಎರಡೂ ಕಡೆ ನಮ್ಮದು ಸುಟ್ಟಾಯ್ತ್ರ. ಈಗ ನೋಡಿರಿ ಮುಂದೆ ಮಾಡಿರೋ ಎರಡು ರೊಟ್ಟಿ ಇದ್ವಲ್ರಿ, ಕೊನೆಯ ರೊಟ್ಟಿ ಇದ್ದಾಗ ಅದ್ರ ಮೇಲೆ ಹಾಕಿ ಮತ್ತೊಂದು ಎರಡು ನಿಮಿಷ ಚಲೋ ಹೊತ್ನ್ಯಾಗ ಎರಡೂ ಕಡೆ ಅದನ್ನು ಸುಟ್ಕೊಂಡು ತೆಗಿತೀನಿ ರೀ. ಯಾಕಂದ್ರೆ ತಣ್ಣಗೆ ಆಗಬಾರ್ದು ರೀ ಇವು ರೊಟ್ಟಿ. ಈಗ ನೋಡಿರಿ ಬಿಸಿ ಬಿಸಿ ಇರ್ತಾವ್ರೆ ಇವು, ಕೈ ಸುಡ್ತಿರ್ತೈತೆ ರೀ. ಹಗುರವಾಗಿ ಮಾಡಿರಿ. ಇದ್ರಾಗ ನಾವು ಮಾಡ್ಕೊಂಡಿರುವಂಥ ಆ ಶೇಂಗಾ ಪುಡಿ ಇತ್ತಲ್ರಿ, ಅದನ್ನು ರೀ ಒಂದಿಷ್ಟು ಒಂದು ಚಮಚದಷ್ಟು ಬೆಣ್ಣೆ, ಮತ್ತು ನೋಡಿರಿ ಇದಕ್ಕೆ ಎಷ್ಟು ಖಾರ ಬೇಕು ನೋಡಿಕೊಂಡು ನೀವು ಖಾರ ಹಾಕೋರಿ. ಉಪ್ಪು ಖಾರ ನೋಡ್ಕೊಂಡು ಹಾಕೋರೆ, ಬೇಕಂದ್ರೆ ಮತ್ತು ನಾವು ಹಾಕೋಬೋದು ರೀ. ಈಗ ನೋಡಿರಿ ಬೆಣ್ಣೆ ನೋಡಿರಿ ಮ ಬಿಸಿಗೆ ಸ್ವಲ್ಪ ಮೆಲ್ಟ್ ಆಗಿಬಿಡ್ತೈತಲ್ರಿ ಅದು. ಈಗ ಚಲೋತ್ನ್ಯಾಗ ಮಿಕ್ಸ್ ಮಾಡಿಕೊಂಡು ಈಗ ನೋಡಿರಿ ಎಲ್ಲ ನಾವು ಮಿದಿಬೇಕ್ರಿ. ಭಾಳ ಸುಡ್ತಿತ್ರತೆ, ಹಗುರವಾಗಿ ಮಿದ್ಕೋರಿ. ಹಿಂಗೆ ಕೈಗೆ ಸ್ವಲ್ಪ ಉಫ್ ಉಫ್ ಅನ್ಕೊಂತ ಮಿದ್ಕೋರಿ, ಇಲ್ಲ ಕೈಗೆ ನೀವು ಸ್ವಲ್ಪ ತಣ್ಣೀರು ಅದ್ಕೊಂಡು ಕೂಡ ಮಿದ್ಕೋಬೋದು. ನಾ ಏನಿಲ್ಲ ತಣ್ಣೀರೇನು ಹಚ್ಕೊಳಕತ್ತಿಲ್ಲ ರೀ. ನಿಮ್ಮ ಭಾಳ ಕೈ ಸುಡ್ತಿತ್ತು ನಿಮ್ಗೆ ಆಗಲಿಲ್ಲ ಅಂದ್ರೆ ತಣ್ಣೀರೊಳಗೆ ಕೈ ಎದ್ದಿ ಎದ್ದಿ ಹಚ್ಕೊಂಡು ಹಿಂಗೆ ಮಿದ್ಕೋರಿ. ಅವಾಗ ನೀವು ಆರಾಮಾಗಿ ಮಾಡ್ಕೋಬೋದು ರೀ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರ. ಒಂದು ಸಲ ತಪ್ಪದ ಟ್ರೈ ಮಾಡಿರಿ. ಈಗ ನಾವು ಈರುಳ್ಳಿ, ಶೇಂಗಾ ಮತ್ತು ಈ ಧನಿಯಾ, ಜೀರಿಗೆ, ಅಜ್ವಾನ ಎಲ್ಲ ಹಾಕಿ ಮಾಡಿರುವಂಥ ಈ ಮುಟ್ಗಿ ನೋಡ್ರಿ, ಆರೋಗ್ಯಕರವಾಗಿರುವಂಥ ನಮ್ಮ ಬೆಳಗಿನ ತಿಂಡಿ ಅನ್ಬೋದು ಬಂಧುಗಳೇ. ಇದು ಒಂದು ಮುಟ್ಗಿ ತಿನ್ನಿರಿ, ಮಧ್ಯಾಹ್ನವರೆಗೆ ನಿಮಗೆ ಹಸಿವಾಗಲ್ಲ. ತುಂಬ ಆರೋಗ್ಯಕರವಾಗಿರುವಂಥ ಹೆಲ್ತಿಯಾಗಿರುವಂಥ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಇವಾಗ ಟೇಸ್ಟ್ ನೋಡಿ ಬೇಕಂದ್ರೆ ನೀವು ಉಪ್ಪು ಖಾರನ ಸೇರಿಸ್ಕೋಬೋದು ಈ ಟೈಮ್ನಲ್ಲಿ. ಈಗ ಚಲೋ ಹೊತ್ನ್ಯಾಗ ನೋಡ್ರಿ ಹಿಂಗೆ ನಾದಿದಂಗೆ ಮಾಡಿರಿ. ನೀವು ರೊಟ್ಟಿ ಹಿಟ್ಟು ಹೆಂಗೆ ನಾತಿರಲ್ಲ ಹಂಗೆ ನಾದ್ದಂಗೆ ಮಾಡಿರಿ. ನಿಮ್ಗೆ ಜಾಸ್ತಿ ಪುಡಿ ಪುಡಿ ಬೇಕು, ನಿಮಗೆ ಹಿಟ್ಟಿನಂಗೆ ಆಗ್ಬೇಕಂದ್ರೆ ಹಂಗೆ ಮಾಡಿರಿ. ನಮಗೆ ಹಿಟ್ಟಿನಂಗೆ ಏನು ಬೇಕಾಗಿಲ್ಲ ರೀ. ನಮ್ಮ ಮನ್ಯಾಗ ನಮ್ಮ ಮನ್ಯಾಗ ಸ್ವಲ್ಪ ಚಕ್ಳ ಚಕ್ಳ ಇರ್ಬೇಕು ರೀ. ಅದಕ್ಕೆ ನಾ ಹಿಂಗೆ ಹಗುರವಾಗಿ ಕಲಸ್ಕೊಂಡು ಬಿಸಿ ಬಿಸಿದಿರುವಾಗ ಇದನ್ನು ಕಟ್ಟಿಬಿಡ್ಬೇಕ್ರಿ. ಚಲೋ ಹೊತ್ನ್ಯಾಗ ನೋಡ್ರಿ ಉಂಡೆ ಎಲ್ಲ ಕಟ್ಕೊಳಕತ್ತೀನಿ ರೀ ನಾನು. ಸುಡ್ತಿರ್ಬೇಕ್ರಿ ಇದು, ಬಿಸಿ ಬಿಸಿ ಇರುವಾಗ ಕಟ್ಬೇಕ್ರಿ. ಬಿಸಿ ಬಿಸಿ ಇದನ್ನು ನಾವು ಇದನ್ನು ತಿನ್ಬೇಕ್ರಿ, ಭಾಳ ರುಚಿ ಇರ್ತೈತೆ ರೀ. ಬಿಸಿ ಬಿಸಿದಾಗ ಕೆನೆ ಮೊಸರು ಹಾಕ್ಕೊಂಡು ತಿಂದ್ರೆ ನೋಡ್ರಿ ಆಹಾಹಾ ಎಕ್ಸಲೆಂಟ್ ಆಗಿರ್ತೈತೆ ರೀ ಟೇಸ್ಟ. ಎಲ್ಲನೂ ಹಿಂಗೆ ನಾನು ಕಟ್ಕೊಂಡು ಬರ್ತೀನಿ ನೋಡ್ರಿ. ಬಿಸಿ ಇರ್ತೈತ್ರೆ, ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಕಟ್ರಿ. ನಿಮಗೇನ್ರ ಭಾಳ ಬಿಸಿ ಹತ್ತಾಕತ್ತಿತ್ತಂದ್ರೆ ಕೈಗೆ ಒಂಚೂರು ತುಪ್ಪನ ಎಣ್ಣೆನ ಹಚ್ಕೊಂಡು ನೀವು ಕಟ್ರಿ. ನೋಡ್ರಿ ನಮ್ಮ ಈಗ ಒಂದು ಮೂರು ದೊಡ್ಡ ಆಗ್ಯಾವ್ರೆ, ಒಂದು ಸಣ್ಣದಾಗೈತ್ರಿ. ಈಗ ನಮ್ದೆಲ್ಲ ರೆಡಿ ಆತ್ರಿ.
ನೋಡಿರಿ, ನಮ್ಮ ನಾಲ್ಕು ಮುಟ್ಗಿ ರೆಡಿ ಅದು ನೋಡಿರಿ. ಈಗ ಇದನ್ನು ಸರ್ವ್ ಮಾಡೋ ನೋಡಿರಿ. ಇದನ್ನು ಮತ್ತು ನಾವು ಹಸಿ ಈರುಳ್ಳಿ ಜೊತೆಗೆ ತಿಂತಾಯಿದ್ರೆ ಸಖತ್ತಾಗಿರ್ತೈತೆ ರೀ. ಇದ್ರ ಜೊತೆಗೆ ನೀವು ಬೇಕಂದ್ರೆ ಮ್ಯಾಲೆ ತುಪ್ಪ ಕೂಡ ಹಾಕೋಬೋದು ರೀ, ಮೊಸರು ಹಾಕೋಬೋದು, ಹಿಂಗೆ ಈರುಳ್ಳಿ ಜೊತೆಗೆ ತಿನ್ಬೋದು. ಸಖತ್ ಟೇಸ್ಟ್ ಕೊಡತ್ತೆ ರೀ. ಒಳಗೆ ಬೆಂದಿರೋ ಈರುಳ್ಳಿ, ಮೇಲೆ ಹಸಿ ಈರುಳ್ಳಿ, ಆಹಾಹಾ, ನಾವು ತಿಂತಾಯಿದ್ರೆ ನಡಕ್ ನಡಕ ಶೇಂಗಾ, ಈ ನಮ್ಮ ಜೀರಿಗೆ ಮತ್ತು ಆವೀಜ ಎಲ್ಲ ನಡಕ ಸಿಗ್ತಾಯಿದೆ ಬಂಧುಗಳೇ. ಸೂಪರಾಗಿದೆ ಟೇಸ್ಟ್. ತಪ್ಪದೇ ಒಂದು ಸಾರಿ ಟ್ರೈ ಮಾಡಿಕೊಂಡು ನಿಮ್ಗೆ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ನಮ್ಮ ಮೊಸರಿನ ಜೊತೆ ಕೂಡ ಎಕ್ಸಲೆಂಟ್ ಆಗಿದೆ, ಟ್ರೈ ಮಾಡಿರಿ. Thanks for watching, bye.